ಹಾಯ್, ಹಲೋ, ನಮಸ್ಕಾರ. ಇವತ್ತು ಮಂಗಳೂರು ಸೌತೆ ಜೊತೆಗೆ ಹಲಸಿನ ಬೀಜ ಹಾಕಿ ಒಂದು ರುಚಿಕರವಾದ ಸಾಂಬಾರು ಮಾಡುವ. ಇದನ್ನು ಕರಾವಳಿ ಕಡೆಗಳಲ್ಲಿ, ಹಳ್ಳಿಗಳಲ್ಲಿ ಸಾಧಾರಣ ಮಳೆಗಾಲ ಸೀಸನಲ್ಲಿ ಇದನ್ನು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಹಾಗೆಯೇ ರೊಟ್ಟಿ, ಚಪಾತಿ ಎಲ್ಲದ ಜೊತೆಯೂ ಇದನ್ನು ಸೈಡ್ ಡಿಶ್ ಆಗಿ ಬಳಸಬಹುದು. ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಮಂಗಳೂರು ಸೌತೆ ಬೇಕು. ಸ್ವಲ್ಪ ಈ ಥರ ಕಲರ್ ತಿರುಗಿರಬೇಕು, ತುಂಬ ಎಳೆದು ಬೇಡ, ಈ ಥರನೇ ಇರಬೇಕು, ಹಣ್ಣಾಗಿರಬೇಕು ಅಂತ ಹೇಳ್ತಾರಲ್ಲ ಆ ಥರ. ಹಾಗೆಯೇ ಹಲಸಿನ ಬೀಜ ಬೇಕು, 10ರಿಂದ 12 ಹಲಸಿನ ಬೀಜ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇವೆರಡು. ಇನ್ನು ಇದನ್ನು ಹೇಗೆ ಹೆಚ್ಚೋದು? ಇದನ್ನು ಸಿಪ್ಪೆ ಇಡಬೇಕು, ಸಿಪ್ಪೆ ತೆಗಿಬಾರ್ದು, ಸ್ಕ್ರ್ಯಾಪ್ ಮಾಡೋದು ಬೇಡ. ಹಾಗೆ ತಿರುಳು ತೆಗಿಬೇಕು, ದಪ್ಪ ದಪ್ಪಕ್ಕೆ ಹೆಚ್ಚಬೇಕು. ಹೋಳು ನೋಡಿ ಇದೇ ಥರ ದಪ್ಪಕ್ಕೆ ಹೆಚ್ಚಬೇಕು. ಇನ್ನು ಪ್ರೋಟೀನ್ನ ಆಗರ ಯಾವುದು, ಹಲಸಿನ ಬೀಜಕ್ಕೂ ಮೇಲಿದ್ದು ವೈಟ್ ಪದರ ಇರುತ್ತಲ್ಲ, ಅದನ್ನು ತೆಗಿಬೇಕು. ಯಾಕಂದರೆ ತುಂಬ ರಫಾಗಿ ಪ್ಲಾಸ್ಟಿಕ್ ಥರ ಇರುತ್ತೆ, ಅದಕ್ಕೋಸ್ಕರ. ಈ ಹಲಸಿನ ಬೀಜ ನೋಡಿ ಈ ಥರ ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಸ್ವಲ್ಪ ಜಜ್ಕೊಂಡು ಇದರ ಸಿಪ್ಪೆಯನ್ನು ತಗೊಳ್ಳೋದು ಸುಲಭ ಆಗುತ್ತೆ. ಹಲಸಿನ ಬೀಜ ಹಾಕಿದಾಗ ಮತ್ತು ತೊಗರಿಬೇಳೆ ಹಾಕಬೇಕು ಅಂತಿಲ್ಲ, ಏಕೆಂದರೆ ಇದು ತಿಕ್ನೆಸ್ಸು ಕೊಡುತ್ತೆ, ಟೇಸ್ಟನ್ನು ಕೊಡುತ್ತೆ. ಹಾಗೆ ಪ್ರೋಟೀನ್ ಕೂಡ ಇದರಲ್ಲಿ ಸಾಕಷ್ಟು ಇರೋದ್ರಿಂದ ಇನ್ನು ತೊಗರಿಬೇಳೆ ಹಾಕಬೇಕಂತ ಇಲ್ಲ ಇದಕ್ಕೆ. ಈ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಟು ನೋಡಿ ಈ ಥರ ಜಜ್ಕೊಳ್ಳೋದು, ಫುಲ್ಲು ಜಜ್ಬೇಕಂತ ಇಲ್ಲ, ಒಂದು ಸ್ವಲ್ಪ ಒಂದು 2-3 ಪೀಸ್ ಈ ಥರ ಹಿಂಗೆ ಹಿಂಗೆ ಬಂದರೆ ಸಾಕು. ಇಲ್ಲಿ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ಥರ. ಈ ಸಿಪ್ಪೆ ಅಂತೂ ವೈಟ್ದು ತೆಗಿಲೇಬೇಕು, ತುಂಬ ರಫ್ ಆಗಿರುತ್ತೆ ಅದು. ಇವೆರಡನ್ನೂ ಈ ಥರ ರೆಡಿ ಮಾಡಿ ಇಟ್ಕೊಂಡು ಇಷ್ಟೇ ಸಾಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಟ್ಟಿಗೆ ಬೇಯಿಸೋದು. 2-3 ವಿಸಿಲಲ್ಲಿ ಬೇಯುತ್ತೆ. ಇದು ಎರಡು ಕೂಡ ಚೆನ್ನಾಗಿ ಬೇಯುತ್ತೆ, 3 ವಿಸಿಲ್ ಸಾಕು. ಸ್ವಲ್ಪ ನೀರು, ಹಾಗೆ ಸ್ವಲ್ಪ ಅರಸಿನ, ಇಷ್ಟೇ ಸಾಕು. ಉಪ್ಪು ಬೆಲ್ಲ ಏನೂ ಹಾಕಕ್ಕೆ ಹೋಗಬೇಡಿ ಈಗ, ಏಕೆಂದರೆ ಇದು ಅಷ್ಟೊಂದು ಸಲ ಕೆಲವೊಮ್ಮೆ ಈ ಸೌತೆ ಅಥವಾ ಈ ಹಲಸಿನ ಬೀಜಗಳು ಈ ಥರ ಉಪ್ಪು ಬೆಲ್ಲ ಎಲ್ಲ ಹಾಕಿದ್ರೆ ಅಷ್ಟು ಬೇಗ ಬೇಯಲ್ಲ. ಇದು ನೋಡಿ ವಿಸಿಲ್ ಹಾಕಿ ಒಂದು 2 ವಿಸಿಲ್ ಅಥವಾ 3 ವಿಸಿಲ್ ಸಾಕು.
ಈಗ ಮಸಾಲ ಮಾಡೋಣ. ಇನ್ನೊಂದು ಬೆಳ್ಳುಳ್ಳಿ, ತೊಗರಿಬೇಳೆ, ಉದ್ದಿನಬೇಳೆ, ಮೆಂತೆ, ಕೊತ್ತಂಬರಿ, ಬ್ಯಾಡಗಿ ಮೆಣಸು, ಇಷ್ಟು ಜೀರಿಗೆ, ಇವಿಷ್ಟು ಹಾಕಿ ಒಂದು ಮಸಾಲ ಮಾಡುವ. ಇದಕ್ಕೆ ಬೆಳ್ಳುಳ್ಳಿ ಹಾಗೆ ಇಂಗು, ಕರಿಬೇವು ಇದನ್ನೆಲ್ಲ ಬಳಸ್ತಾರೆ. ಯಾಕೆಂದರೆ ಮಳೆಗಾಲದಲ್ಲಿ ಇದೆಲ್ಲ ತುಂಬ ಒಳ್ಳೆಯದು, ಡೈಜೆಷನ್ಗೆ, ಗ್ಯಾಸ್ಟ್ರಿಕ್ ಎಲ್ಲ ಆಗಬಾರ್ದು ಅಂತ ಬೆಳ್ಳುಳ್ಳಿ, ಜೀರಿಗೆ, ಹಾಗೆಯೇ ಒಂದು 5-6 ಕಾಳುಮೆಣಸು. ನಿಮ್ಗೆ ತುಂಬ ಖಾರ ಅಂತಾದರೆ ಕಮ್ಮಿ ಮಾಡ್ಕೋಬೋದು. ಕಾಳುಮೆಣಸು ಹಾಕ್ತೀವಿ, ಹಾಕಬಹುದು, ಅದು ಆಪ್ಷನಲ್ಲು. ನಿಮಗೆ ಖಾರ ಬೇಕು ಮತ್ತು ಮಳೆಗಾಲದಲ್ಲಿ ತುಂಬ ಒಳ್ಳೆಯದಂತ ಇದನ್ನೆಲ್ಲ ಬಳಸ್ತೀವಿ ಮಸಾಲ ಐಟಮ್ಸು. ಇಷ್ಟು ಹಾಕಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಈ ಸ್ಪೈಸಸ್ ಅಂದರೆ ಮಸಾಲ ಐಟಮ್ಸ್ ನಿಮಗೆ ಡೌಟ್ ಬಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಹಾಕಿರ್ತೀನಿ, ಅದರಲ್ಲಿ ಕೂಡ ನೀವು ನೋಡಬಹುದು. ನೋಡಿ, ಈ ಕೊಬ್ಬರಿ 1 ಕಪ್ ತೆಂಗಿನಕಾಯಿ, ತುಂಬ ಬೇಕಂತ ಇಲ್ಲ, ಅದು ಕೂಡ ಸ್ವಲ್ಪ ಒಂದು ಚಿಕ್ಕ ಕಪ್ಪು ತೆಂಗಿನಕಾಯಿ, ಕೊಬ್ಬರಿ ತುರಿ ಹಾಕಿ ಈ ಮಸಾಲ ಐಟಮ್ಸ್ ಎಲ್ಲ ಹಾಕಿ ಹುಣಸೆ ಹಣ್ಣು ಇವಾಗ ಇದ್ರ ಜೊತೆ ಹಾಕಿ ಮಿಕ್ಸಿ ಮಾಡಿ ಇದಕ್ಕೆ ಅದನ್ನು ತರಿ ತರಿಯಾಗಿ, ತುಂಬ ನೈಸ್ ಅಂತ ಬೇಡ, ರುಬ್ಬೋದು ಅಷ್ಟು ಮಿಕ್ಸಿ ಮಾಡಿಟ್ಕೊಂಡು ಈಗ ನೋಡಿ ಬೆಂದಿದೆ, ಇದು ತುಂಬ ಚೆನ್ನಾಗಿ ಬೆಂದಿದೆ ನೋಡಬಹುದು. ಒಂದು ಹಲಸಿನ ಬೀಜನ ನೋಡಿ ಬೆಂದಿದೆ, ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಸಾಂಬಾರು ಪಾತ್ರೆಗೆ ಹಾಕಿ ಇನ್ನು ಉಪ್ಪು ಬೆಲ್ಲ ಎಲ್ಲ ಈಗ ಹಾಕಿ ಕುದಿಲಿಕ್ಕೆ ಇಡೋದು. ಇಷ್ಟಾದಮೇಲೆ ಉಪ್ಪು ಬೆಲ್ಲ ಹಾಕೋಕ್ಕೆ ಬಾಕಿ ಇದೆ, ನಾವು ಹಾಕ್ತೀನಿ ಇವಾಗ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಕೂಡ ಹಾಕಿದೆ. ಬೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದಕ್ಕೆ, ಬೆಲ್ಲ ಹಾಕಿದ್ರೇ ರುಚಿ ಬರುತ್ತೆ ಇದಕ್ಕೆ. ಅದು ನಿಮ್ಮದು ಟೇಸ್ಟಿಗೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಮಸಾಲ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಇಡೋದು. ಚೆನ್ನಾಗಿ ಕುದಿ ಬರಬೇಕಿದು, ಎಲ್ಲ ಹೊಂದ್ಕೋಬೇಕು ಅದು. ಉಪ್ಪು, ಬೆಲ್ಲ, ಹುಳಿ ಎಲ್ಲ ಈ ಸೌತೆ, ಹಲಸಿನ ಬೀಜ ಎಲ್ಲದ್ರ ಜೊತೆ ಮಿಕ್ಸ್ ಆಗಿ ಬರುತ್ತೆ. ಕುದಿಯೋಕ್ಕಿಟ್ಮೇಲೆ ಈಚೆಯಿಂದ ಒಗ್ಗರಣೆ ಮಾಡ್ಕೊಳ್ಳೋದು. ಪುನಃ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಬ್ಯಾಡಗಿ ಮೆಣಸು, ಏನು ಸಾಸಿವೆ, ಕರಿಬೇವು. ಬೆಳ್ಳುಳ್ಳಿ ಯೂಸ್ ಮಾಡೋದವರು ಪರವಾಗಿಲ್ಲ, ಇಂಗು ಚೆನ್ನಾಗಿ ಹಾಕ್ಕೊಳ್ಳಿ, ಕರಿಬೇವು ಹಾಕ್ಕೊಳ್ಳಿ, ಇದೆಲ್ಲ ಹಾಕ್ಕೊಳ್ಳಿ. ಇದಕ್ಕೆ ಸಾಧಾರಣವಾಗಿ ಮಳೆಗಾಲದಲ್ಲಿ ಬೆಳ್ಳುಳ್ಳಿ ಹಾಕ್ತಾರೆ ಒಗ್ಗರಣೆಗೆ ಕೂಡ. ಒಗ್ಗರಣೆ ಇಂಗು, ಕರಿಬೇವು, ಸಾಸಿವೆ ಹಾಗೂ ಬ್ಯಾಡಗಿ ಮೆಣಸು ಇವಷ್ಟು ಹಾಕಿ ಅಂದರೆ ತುಂಬ ರುಚಿಕರವಾದ ಸಾಂಬಾರು ರೆಡಿಯಾಗಿದೆ.
ಈಗ ನೋಡಿ, ಅನ್ನ, ಬಿಸಿ ಅನ್ನ, ತುಪ್ಪ, ಹಲಸಿನಕಾಯಿ ಹಪ್ಪಳ, ಹಾಗೆಯೇ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟು ಇದ್ದರೆ ಬಿಸಿ ಬಿಸಿಯಾಗಿ ಊಟಕ್ಕೆ ಬಹಳ ರುಚಿಕರವಾಗಿರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋನ ಭೇಟಿ ಆಗ್ತೀನಿ. Take care.